ನೋಡಿ ಸ್ನೇಹಿತರೆ, ಇವತ್ತು ಈ talakayalabetta ಜಾತ್ರೆಗೆ ಬಂದಿದ್ದೆ. ಸ್ನೇಹಿತರೊಬ್ರು ಸಿಕ್ಕಿದ್ರು. ಪಾಪ ಇವರು ಒಂದು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಬಿಟ್ಟಿದ್ರು, ಅದನ್ನ ನೋಡಿನೂ ಅರ್ಧ ಬಂದೆ. ಇವರೇ ನಂಗೆ ಸಿಕ್ಕಿದ್ದಾರೆ ಇವತ್ತು. ಅವ್ರ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು chintamanibabureddy ಅಂತ ಹೇಳ್ಬಿಟ್ಟು.
ಹ್ಞೂ ಅಣ್ಣ.
ನಾವು talakayalabetta ಜಾತ್ರೆಗೆ ಒಟ್ಟು ಹನ್ನೆರಡು ಜೊತೆ ದನ ಹಾಕಿದ್ದೀವಿ.
ಹ್ಞೂ ಅಣ್ಣ.
ಹನ್ನೆರಡು ಜೊತೆನೂ ಮಾರ್ಕೊಂಡಿದ್ದೀವಿ. ಇವತ್ತೆಲ್ಲ ನೈಟ್ ಸಾಯಂಕಾಲ ಲೋಡ್ ತುಂಬ್ತಾರೆ ನೋಡಿ. ಎಲ್ಲ ನಮ್ಮ ದನಗಳಿವೆ. ನಮ್ದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಐತೆ, Hallikar Babu Reddy one four three seven ಅಂತ ಹೇಳ್ಬಿಟ್ಟು.
ಹ್ಞೂ ಹೌದಣ್ಣ.
ನನಗೂ ಒಂದು ಹದಿನೈದು ಸಾವಿರ ಜನ ಫಾಲೋವರ್ಸ್ ಅವ್ರೆ. ಅದರಿಂದ ನಾನು ಪ್ರತಿ ವರ್ಷ ಹತ್ತು ವರ್ಷ ಈ ಥರ ಹತ್ತು ವರ್ಷದಿಂದ ಈ ಜಾತ್ರೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ಥರ ಮಾಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದೀನಿ.
ಅಣ್ಣ, ಈ ಜಾತ್ರೆಗೆ ತುಂಬಾ ಎಸ್ಪೆಷಲಿ ಇದು ತುಂಬಾ ಪುರಾತನವಾದ ಜಾತ್ರೆ.
ಹಾಂ ಹೌದಣ್ಣ,
ಈ ಜಾತ್ರೆಗೆ ನೀವು ಹದಿನೈದು ಜೊತೆ ಹೋರಿ ಕಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಹೌದಣ್ಣ, ಹಾಂ ಹೌದಣ್ಣ, ಹೌದಣ್ಣ, ಹೌದಣ್ಣ.
ಹದಿನೈದು ಜೊತೆ ಕಟ್ಬೇಕಂದ್ರೆ ತಮಾಷೆ ಆದ ಕೆಲಸ ಅಂತೂ ಅಲ್ಲ.
ಅಣ್ಣ ಒಂಬತ್ತು ಜೊತೆ ಎತ್ಕೊಂಡ್ ಬಂದಿದ್ದೆ, ಇಲ್ಲೇ ತೆಗೆದು ಮತ್ತೆ ಆರು ಜೊತೆ ಮಾಡಿದ್ದೀನಿ, ಮತ್ತೆ ಆರು ಜೊತೆ ಮಾಡಿದ್ದೀನಿ.
ಯಾಕಂದ್ರೆ ಹಾ ಇಲ್ಲೇ ತೆಗೆದು ಮತ್ತೆ ಆರು ಜೊತೆ ಮಾರಿದ್ದೀರಾ ಅಣ್ಣ.
ಹೋಗೋಣ
ಇಲ್ಲಿ ಟೋಟಲ್ ಎಷ್ಟು ಜೊತೆ ಮಾರಾಕ್ತೀರಿ ಇವಾಗ? ಟೋಟಲ್
ಅಣ್ಣ. ಟೋಟಲ್ ಇವಾಗ ಹದಿನಾಲ್ಕು ಜೊತೆ ಕೊಟ್ಟಿದ್ದೀನಿ, ಇನ್ನೊಂದು ಜೊತೆ ಮಾತ್ರ ಇದಾವಲ್ಲಿ.
ಹದಿನಾಲ್ಕು ಜೊತೆ ಕೊಟ್ಟಿದ್ದೀರಾ ಅಣ್ಣ. ಏನು ಪರವಾಗಿಲ್ವಾ ಈ ಜಾತ್ರೆಯಲ್ಲಿ ರೇಟ್ಗಳೇನಾದ್ರು?
ಅಣ್ಣ ಪರವಾಗಿಲ್ಲ ಅಂತಲ್ಲ, ನಾವು ಜಾತ್ರೆ ಮಾಡ್ಬೇಕು ಅನ್ನೋ ಹುಚ್ಚ ಐತೆ, ಜಾತ್ರೆ ಮಾಡ್ತಾ ಇದೀವಿ ಅಷ್ಟೇ.
ಅಷ್ಟೇ ಕಯಾಸ ಐತೆ.
ನಮ್ಮ ಕಾಯಿ ಸಹಿತ ಶೋಕಿ ಮಾಡ್ತಾ ಇದೀವಿ ಅಷ್ಟೇ.
ಶೋಕಿ, ಈ ಜಾತ್ರೆಗೆ ಶೋಕಿ ಮಾಡ್ಬೇಕಷ್ಟೇ.
ಶೋಕಿ ಮಾಡ್ತಾ ಜಾತ್ರೆಗೆ ಶೋಕಿ ಮಾಡ್ತಾ ಇದೀವಿ. ನಾವು ಹತ್ತು ವರ್ಷದಿಂದನೂ ಕಟ್ಕೊಂಡ್ ಬರ್ತಾನೆ ಇದೀವಿ ಅಣ್ಣ.
ಹಾ ಹಾ ಮತ್ತೆ ಈ ಹದಿನೈದು ಜೊತೆ ಒಂದು ಹತ್ತು ಜೊತೆ ಹೋರಿ ಸಾಕ್ಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು ಅಂದಾಜು?
ಹೌದಣ್ಣ. ಹ್ಞೂ ಹಣ ಜಾಸ್ತಿ ಕಷ್ಟ ಐತೆ, ಅದು ಒಲ್ವಿರೋನ್ ಮಾತ್ರ ಸಾಕಾಗುತ್ತೆ.
ಹಾ ಹಾ ಹಾ
ಅದ್ರ ಮೇಲೆ ಒಲ್ವಿರ್ಬೇಕು, ಸಾಕ್ಬೇಕು ಅನ್ನೋ ಅಂತ ಒಂದು ಛಲ ಇರಬೇಕು, ಅವ್ರು ಮಾತ್ರ ಸಾಕಾಗುತ್ತೆ.
ಹಾ
ಇವಾಗ ನಾವು ಒಂದು ಎರಡು ತಿಂಗಳಿಂದ ಒಂದೊಂದು ಜೊತೆನೆ ಸೇರ್ಕೊಂಡು ಕೂಡ ಹಾಕೊಂಡು ಬಂದು ಇವತ್ತು ಜಾತ್ರೆ ಸೇರಿಸಿ ಜಾತ್ರೆ ಸೇರಿಸಿದ್ದೀವಿ.
ಹಾ ಈ ತಲಕಾಲು ಜಾತ್ರೆ ಸೇರಿಸಿದ್ದೀರಾ?
ಏನೋ ಸೇರಿದಂಗೆ ದನ ಮಾರಿದ್ದೀವಿ ಅಣ್ಣ. ಬಂದಿದ್ದ ದಿನನೇ ಒಬ್ಬನಿಗೆ ಏಳು ಜೊತೆ ಕೊಟ್ಟಿದ್ದೀನಿ ಅಣ್ಣ.
ಹಾಂ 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 ಏಳು ಏಳು ಜೊತೆ ಎಷ್ಟು ಕೊಟ್ರಣ್ಣ?
ಫಸ್ಟು ಒಬ್ಬ ಏಳು ಜೊತೆ ಒಬ್ಬನಿಗೆ ಕೊಟ್ಟಿದ್ದೀನಿ ಅಣ್ಣ.
ಯಾವ ಊರವ್ರು ತೊಗೊಂಡೋದ್ರ?
ಅವರು ಮಂತ್ರಾಲಯ ಪಕ್ಕ ಆದೋನಿ.
ಆದೋನಿ ಅವರು.
ಹೌದು, ಅವ್ರು ಅಣ್ಣ ಅದು ಹತ್ತುವರೆ ಲಕ್ಷಕ್ಕೆ.
ಹಾಂ ಹಾಂ ಅಣ್ಣ, ಏಳು ಜೊತೆ ಎಷ್ಟು ಕೊಟ್ರಣ್ಣ ಟೋಟಲ್ಲು? ಹತ್ತುವರೆ ಲಕ್ಷಕ್ಕೆ.
ಹಾಂ
ಏಳು ಜೊತೆ ಒಂದು ಜೊತೆ ಹತ್ತುವರೆ ಲಕ್ಷ ಕೊಟ್ರ? ಟೋಟಲ್ ಎಲ್ಲ ಟೋಟಲ್ ಎಲ್ಲ ಹತ್ತುವರೆ ಲಕ್ಷ.
ಟೋಟಲ್ ಎಲ್ಲ ಅಣ್ಣ. ನಮ್ಮ ಹತ್ರ ಅಂತ ಶೋಕಿ ಇದ್ದಾನೆಲ್ಲ ಅಣ್ಣ, ನಮ್ಮ ಹತ್ರ ಕೆಲಸ ಮಾಡೋದನ್ನ.
ಎಲ್ಲ ಕೆಲಸ ಮಾಡೋದನ್ನೆಲ್ಲ ಅಣ್ಣ.
ಹಾಂ ನಮ್ಮ ಹತ್ರ ಅಂತ ಶೋಕಿ ಇದ್ದಾನೆ.
ಈ ಊರುಗಳಿಗೆಲ್ಲ ಇಷ್ಟು ಮುದ್ದು ಮುದ್ದಾಗಿ ಸಾಕಿದ್ದೀರಾ, ತುಂಬ ಮಜಬೂತಾಗಿ ಶಕ್ತಿಶಾಲಿಯಾಗಿದ್ದಾವೆ.
ಹೌದಣ್ಣ, ಹೌದು
ನೋಡೋದಕ್ಕೆ ಎರಡು ಕಣ್ಣು ಸಾಲದು ಹೋರಿಗಳು ಮಾತ್ರ ತುಂಬ ಮುದ್ದು ಮುದ್ದಾಗಿ ಸಾಕಿದ್ದೀರಾ.
ಹೌದು.
ಏನು ಬರೀ ಒಣಹುಲ್ಲೇ ಹಾಕ್ತೀರಾ ಏನು?
ಇವು ಎರಡು ಇವು ಎರಡು ಲಕ್ಷ ಇಪ್ಪತ್ತು ಸಾವಿರ ಅಣ್ಣ. ಬರೀ ಒಣೋದಣ್ಣ ನಾವು ಹಾಕೋದು.
ಹಾಂ
ಹಾಕ್ತೀವಿ ಇಂಥ ಜೋಳದ ಕಡ್ಡಿ, ಸ್ವಲ್ಪ ಒಣಗಿರೋ ಅಂತ ಜೋಳದ ಕಡ್ಡಿ ಹಾಕ್ತೀವಿ.
ಹಾಂ
ಹಾಂ ಇಂಥ ಜೋಳದ ಕಡ್ಡಿ ಹಾಕ್ತೀವಿ.
ಅಣ್ಣ, ಇದೆಷ್ಟೆಲ್ಲ ಆಗೋಣ?
ಇನ್ನೇನು ಅಣ್ಣ ಇವು ಆರ್ ಆರ್ ಅಲ್ಲ ಅಣ್ಣ, ಎರಡು ಲಕ್ಷ ಇಪ್ಪತ್ತು ಸಾವಿರ.
ಆರ್ ಆರ್ ಅಲ್ಲಿ ಏನು ಹೇಳ್ತಿದ್ದೀರಾ? ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ
ಹಾಗೆ ಬನ್ನಿ ಅಣ್ಣ, ಮುಂದೆ ತೋರಿಸ್ಕೊಂಡು ಹೋಗಿರಂತೆ.
ಇವೇ ಹೆಚ್ಚೇಸಿಂದೆ
ಹಾಂ, ಇವೆಷ್ಟು ಹೇಳ್ತೀರಣ್ಣ ರೇಟು?
ಅಣ್ಣ. ಇವು ಅಷ್ಟೇ ಎರಡು ಇಪ್ಪತ್ತು, ಎರಡು ಇಪ್ಪ ಇವೆಲ್ಲ ಬಾ ಇವೆಲ್ಲ ಕೊಟ್ಬಿಟ್ಟಿದ್ದೀವಿ.
ಎಲ್ಲ ಆಗ್ಬಿಟ್ಟವೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಆಗಿದ್ರು ಪರವಾಗಿಲ್ಲ.
ಎರಡು ಇಪ್ಪತ್ತಣ್ಣ ಆರ್ ಆರ್ ಅಲ್ಲು.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ, ಎಲ್ಲ ಆಗೋಗವೆ ಅಣ್ಣ.
ಹಾಂ ಆರ್ ಆರ್ ಅಲ್ಲ ಅವು ಅಣ್ಣ.
ಇವು ಇವು ಆರ್ ಆರ್ ಅಲ್ಲಿ ಆಗವ?
ಇವು ಬಂದ್ಬಿಟ್ಟು ನಾಲ್ಕು ನಾಲ್ಕಲ್ಲು, ಒಂದು ನಲ್ವತ್ತೈದು.
ಹಾಂ, ಇವು ನಾಲ್ಕು ನಾಲ್ಕಲ್ಲು, ಒಂದು ನಲ್ವತ್ತೈದು.
ಹಾಂ ಇವು ಎರಡಲ್ಲ ಅಣ್ಣ ಇವು.
ಹಾಂ, ಇವೆರಡಲ್ಲು ಅಣ್ಣ.
ಹಾಂ
ಇವೇನು ಹೇಳ್ತೀರಣ್ಣ ರೇಟು?
ಅಣ್ಣ ಇವು ಒಂದು ನಲ್ವತ್ತೈದು ಇವು
ಅಣ್ಣ ಒಳ್ಳೆ ಕಟ್ಟು ಮಸ್ತಾಗಿ ಸಾಕಿದ್ದೀರಾ ಒಟ್ಟಿನಲ್ಲಿ.
ಅಣ್ಣ. ನಾವೆಲ್ಲ ನಮ್ಮ ಎತ್ಕೊಂಬಂದು ನಾವು ಒಂದು ತಿಂಗಳ ಮುಂಚೆನೇ ಸಾಕ್ತೀವಿ ಅಣ್ಣ ದನನ, ತಿಂಗಳ ಮುಂಚೆ.
ಹೇಳ್ತೀನಿ ಕೇಳ್ರೆ. ಹಾಂ, ಮತ್ತೆ ಇನ್ನೊಂದೇನಂತಂದ್ರೆ ಹಿಂಗೆ ಸಾಕೋದಕ್ಕೆ ರೈತರು ತುಂಬ ಖುಷಿ ಪಡ್ತಾರೆ.
ಹ್ಞೂ ಹೌದಣ್ಣ.
ಇನ್ನೊಂದೇನಂದ್ರೆ ಒಳ್ಳೆ ಬಲಿಷ್ಠವಾಗಿರ್ತವೆ, ಹೊಲದಲ್ಲಿ ಕೆಲಸ ಮಾಡೋದಕ್ಕೂ ತುಂಬ ಅನುಕೂಲವಾಗಿರ್ತವೆ.
ಹೌದು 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 ಹೌದಣ್ಣ.
ಯಾವ ಬಡಕ್ಲೆ ತಗೊಂಡೋಗಿ ನಾವು ವ್ಯವಸಾಯ ಮಾಡ್ಬೇಕಂತಂದ್ರೆ ಸ್ವಲ್ಪ ಕಷ್ಟನೇ ಅಲ್ವಾ?
ಹೌದು ಹೌದು ಹೌದು
ಹಾಗಾಗಿ ಏನೋ ನಿಮ್ಮ ಹತ್ರ ತಗೊಂಡಿರೋರು ತುಂಬ ಪುಣ್ಯವಂತರು ಅನ್ಸುತ್ತೆ ನನಗಂತೂ.
ಅಣ್ಣ. ನಾವು ದನ ಸಾಕಿರೋ ಹತ್ರ ರೈತರ ಹತ್ರ ತೊಗೊಂಬರ್ತೀವಿ.
ಹಾಂ
ತೊಗೊಂಬಂದ್ಮೇಲೆ ನಾವು ಹೆಚ್ಚು ಕಮ್ಮಿ ಒಂದು ತಿಂಗಳ ತಿಂಗಳ ದನ ಸಾಕ್ತೀವಿ.
ಹ್ಞೂ ಹಾಂ
ಅಂದರೆ ನಮ್ಮ ಹತ್ರ ವರ್ಷ ಪೂರ್ತಿ ಎರಡು ಜೊತೆ ಇರೇ ಇರ್ತವೆ. ಈ ಜಾತ್ರೆ ಹುಚ್ಚಿಗೆ ನಾವು ಒಂದು ಹತ್ತರಿಂದ ಹನ್ನೆರಡು ಜೊತೆ ದನ ಹಾಕಿ ಹಾಕ್ತೀವಿ ಅಣ್ಣ.
ಹಾಂ
ಒಂದು ಸುಮಾರು ಒಂದು ಹತ್ತು ವರ್ಷದಿಂದ ಹಾಕ್ತಾ ಇದೀವಿ ಅಣ್ಣ.
ಬಾಬು ರೆಡ್ಡಿ ಅಣ್ಣ, ನನಗಂತೂ ತುಂಬ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ.
ಹ್ಞೂ ಹ್ಞೂ ಅಣ್ಣ.
ನೀವು ಸಿಗ್ತೀರೋ ಇಲ್ವೋ ಅನ್ಕೊಂಡೇ ಬಂದಿದ್ದು ನಾನಂತೂ, ಆಯ್ತಾ?
ಇಲ್ಲ ಅಣ್ಣ, ಹಂಗೇನಣ್ಣ, ನಾವೇನೇನು ದೊಡ್ಡ ನಾವೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ ಅಣ್ಣ.
ಹಾಗೆ ತೋರಿಸ್ ಬನ್ನಿ ನೋಡೋಣ.
ಹಾಂ ಹಾಂ ಅಲ್ಲ, ಹಂಗಂತಲ್ಲ ಅಣ್ಣ, ಹಂಗಂತ ಆರಾಮ.
ಸೆಲೆಬ್ರಿಟಿ ಅಂತೂ ಬೇಡ, ಯಾಕಂದ್ರೆ ನೀವು ಒಬ್ರು ರೈತರ ಮಕ್ಕಳಾಗಿ ಆ ರೈತರಿಗೆ ಗೊತ್ತು ಗೊತ್ತು ಅಲ್ವಾ ಅಣ್ಣ?
ಹೌದಣ್ಣ.
ಇವೇನು ಹೇಳ್ತೀರ ಅಣ್ಣ ರೇಟು?
ಅಣ್ಣ ಇವು ನಾಲ್ಕು ನಾಲ್ಕಲ್ಲು, ಇವು ಒಂದು ಲಕ್ಷ ನಲ್ವತ್ತು ಸಾವಿರ ಅಣ್ಣ.
ಹಾಂ, ಒಂದು ಲಕ್ಷ ನಲ್ವತ್ತು ಸಾವಿರ.
ಅಣ್ಣ ಇವೆಲ್ಲ ಇವು ಐದು ಜೊತೆ ಒಬ್ಗೆ ಕೊಟ್ಟಿರೋದು, ಆದೋನಿ ಮುದುಕಪ್ಪ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ಮತ್ತೆ ಅಲ್ಲರ ಜೊತೆ ಆತ್ನಿಗೆ ಮತ್ತೆ ಕೊಟ್ಟಿದ್ದೀನಿ.
ಇವೆಲ್ಲ ಒಬ್ರಿಗೆ ಕೊಟ್ಬಿಟ್ಟಿದ್ದೀರಾ?
ಇವೆಲ್ಲ ಒಬ್ರಿಗೆ ಕೊಟ್ಟಿರೋಣ.
ಹಾಂ ಹಾಂ ಇವತ್ತು ಸಾಯಂಕಾಲ ಲೋಡ್ ಮಾಡಿಸ್ತೀರಾ ಹಾಗಾದ್ರೆ?
ಹಾಂ, ಇವಾಗ ಸಾಯಂಕಾಲ ಓಡಾಗ್ಬಿಡ್ದ. ನಾಳೆ ಬಂದು ಇಲ್ಲಿ ಬ್ರಹ್ಮರಥೋತ್ಸವ.
ಹಾಂ ಹಾಂ
ನಮಗೆ ಒಂದು ಐದಾರು ವರ್ಷದಿಂದ ರಥಕ್ಕೆ ರಥ ರಥೋತ್ಸವ ದಿನ ಯಾವುದೂ ಇರಲ್ಲ, ಎಲ್ಲ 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 ಕೊಟ್ಬಿಟ್ಟಿರ್ತೀವಿ
ಹಾಂ ಯಾವುದು ಇರೋದಿಲ್ವಾ ಅಣ್ಣ? ಏನಣ್ಣ ಇದು ರಥೋತ್ಸವ ಇಷ್ಟು ಬೇಗ ಬಂದ್ಬಿಟ್ಟಿದೆ?
ಅಣ್ಣ. ಇಲ್ಲ, ಯಾವಾಗೂ ಅಷ್ಟೇ, ಯಾವಾಗ ಅಷ್ಟೇ ಅಣ್ಣ.
ಯಾವಾಗಲೂ ಅಷ್ಟೇನಾ? ಅಂದರೆ ಇವಾಗ ರಥೋತ್ಸವ ಮುಗಿದ ಮೇಲೆ ಕೆಲವು ಓರಿಗಳು ಇರ್ತವೆ, ಕೆಲವು ಓರಿಗಳು ಇರಲ್ಲ,
ಅಣ್ಣ ಇಲ್ಲ, ಸೋಮವಾರ ಮಧ್ಯಾಹ್ನ ಮೇಲೆ ಪಸೆ ಎದ್ಬಿಡ್ತದೆ.
ಕ್ಲೋಸ್ ಆಗ್ಬಿಡ್ತದೆ ಅಂತೀರಾ?
ನಾಳೆ ಸಾಯಂಕಾಲ ಲಾಸ್ಟು, ಸೋಮವಾರ ಮಧ್ಯಾಹ್ನ ಆದ್ಮೇಲೆ ಪಸೆ ಎದ್ಬಿಡ್ತದೆ.
ಹಾಂ
ಹ್ಞೂ ಆಗ ನೆನ್ನೆ ಎಲ್ಲ ಮೊನ್ನೆನ ಸರಿದೆ ಅಣ್ಣ.
ಓಹೋ ಹಾಗೆ. ಹ್ಞೂ ಅಣ್ಣ, ಇಪ್ಪತ್ತೊಂಬತ್ತನೇ ತಾರೀಕು ಸೇರಿದ್ರು.
ಆಲ್ರೆಡಿ ಇವಾಗ ಇವಾಗ ಮೂರು ದಿನ ಆಯಿತು.
ಹೌದು
ಒಂದು ಐದು ದಿನ ಅಣ್ಣ. ಇವಾಗೆಲ್ಲ ಜಾತ್ರೆ ಎಲ್ಲ ನಾಲ್ಕು ದಿನ ಐದು ದಿನ ಅಷ್ಟೇ.
ಅಷ್ಟೇ.
ಮೊದಲಿಂದ ಮೊದಲಿಗೆ ಒಂದು ಹತ್ತು ದಿನ ಹದಿನೈದು ದಿನ ಇರ್ತಾ ಇತ್ತಂತೆ ಇರ್ತಾ ಇತ್ತಂತೆ.
ಮೊದಲು ಹತ್ತು ಹದಿನೈದು ದಿನ ಆಗೋದು ಅಲ್ವಾ?
ಬಟ್ ಇವಾಗಿಲ್ಲ ಅಣ್ಣ.
ಇವಾಗಿಲ್ಲ ಅಂತೀರಾ?
ಹಾಂ, ಇವಾಗೆಲ್ಲ ಅಷ್ಟೇ
ನೋಡಿ ಇವಾಗೆಲ್ಲ ಒಂಥರ ಎರಡು ಮೂರು ದಿವ್ಸದ ಜಾತ್ರೆ ಅನ್ಸ್ಬಿಟ್ಟಿದೆ.
ಅಣ್ಣ. ಇನ್ನೊಂದು ಈ ಜಾತ್ರೆಯಲ್ಲಿ ಏನಂದ್ರೆ ಒಂದೇ ದಿನ ಜಾಸ್ತಿ ವ್ಯಾಪಾರ ಆಗೋದು. ಆ ಒಂದಿನ ರೈತರು ದನ ಮಾರ್ಕೊಂಡ್ರೆ ಮಾರ್ಕೊಂಡಂಗೆ, ಇಲ್ಲ ಅಂದ್ರೆ ಮತ್ತೆ ವ್ಯಾಪಾರ ಮಾಡೋಕ್ಕಾಗಲ್ಲ ಅಣ್ಣ.
ಹಾಂ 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 ಅಣ್ಣ, ಮತ್ತೆ ಇದರಲ್ಲಿ ಇವಿ ಇವು ಒಂದು ಲಕ್ಷದ ಐದು ಸಾವಿರ ಕೊಟ್ಬಿಟ್ಟಿದ್ದೀರಾ, ಮಾರಾಕ್ಬಿಟ್ಟಿದ್ದೀರಾ ಅಣ್ಣ?
ಹಾಂ ಅಣ್ಣ, ಇವು ಒಂದು ಲಕ್ಷ ಐದು ಸಾವಿರ ಕೊಟ್ಟಿದ್ದೀನಿ. ಹಾಂ ಹಾಂ ಕೊಟ್ಬಿಟ್ಟಿದ್ವಿ ಅಣ್ಣ.
ಎಷ್ಟು ಹೇಳ್ತಾ ಅಣ್ಣ ರೇಟ್ ಇವು?
ಒಂದು ಐದು ಕೊಟ್ಟಿದ್ದೀವಿ.
ಒಂದು ಐದು ಕೊಟ್ಬಿಟ್ಟಿದ್ದೀರಾ?
ಹಾಂ, ಇದು ಬಂದ್ಬಿಟ್ಟು ಇನ್ನೂ ಕೊಟ್ಟಿಲ್ಲ, ಇದು ಒಂದೇ ಇರೋದು ಅಣ್ಣ.
ಹಾಂ ಅಣ್ಣ, ಎಷ್ಟೆಲ್ಲ ಆಗೋದು ಅಣ್ಣ ಇವ?
ಎರಡೆರಡಲ್ಲು ಇದೆ, ಅದು ನಾಲ್ಕಲ್ಲು ಎರಡಲ್ಲು.
ಎರಡೆರಡಲ್ಲು. ಹಾಂ, ಏನು ರೇಟ್ ಏನು ಪರವಾಗಿಲ್ವ ನಿಮ್ಗೆ?
ಇವಾಗ
ಹೇಗೆ ಅನಿಸ್ತು ಈ ಸರಿ ಮಾರಿದ್ದಕ್ಕ?
ಅಣ್ಣ ಹೆಂಗೋ ಕೊಡ್ಬೇಕಣ್ಣ ನಾವು, ಯಾಕಂದ್ರೆ ಜಾತ್ರೆ ಮಾಡ್ ಜಾತ್ರೆ ಮಾಡ್ಬೇಕು, ಕಾಯಿಸಿಗೆ ಬಂದಿದ್ದೀವಿ, ಮಾರ್ಬೇಕಷ್ಟೇ.
ಹಾಂ ಹಾಂ ಎಲ್ಲ ಮಾರಾಕಿದ್ದೀರಾ?
ಅದು ಬರೋದು ಬರೋದು ಹೋಗೋದು ಸೆಕೆಂಡ್ರಿ ಅಷ್ಟೇ ಅಷ್ಟೇ.
ಹಾಂ, ಇಲ್ಲಿ ತಗೊಂಡನು ಮಾರಾಕಿದ್ದೀರಿ ಅಂತೀರಾ ಅಣ್ಣ?
ಹಾಂ ಅಣ್ಣ, ಇದು ಬಂದು ಹಳ್ಳಿ ಕಾರ್ ಕಟ್ಸಿದ್ದು, ಇದು ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಅಣ್ಣ.
ಇದೇನು ಹೇಳ್ತೀರಣ್ಣ ರೇಟು ಒಂಟಿ? ಹಾಂ ಹಾಂ ಹಸು.
ಹಾಂ, ಹಸು ಪಡ್ಡೆ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹಾಂ, ಮೂವತ್ತು ಸಾವಿರ ವ್ಯಾಪಾರ ಹೇಳ್ತಾ ಇದ್ದೀರಾ ಅಣ್ಣ.
ಹಾಂ ಹ್ಞೂ ಅಣ್ಣ. ಹಾಂ, ಮತ್ತು ಈ ಜೊತೆಗೆ ಈ ಜೊತೆಗೆ ಈ ವರ್ಷ ಮಲೆನಾಡು ಗಿಡ್ಡನ ಒಂದು ಲೋಡ್ ಹಾಕಿದ್ದೆ, ಅದರಲ್ಲಿ ಒಂದು ಮೂರು ಹಸು ಮಾರಿದ್ದೀನಿ, ಇನ್ನೊಂದು ಮೂರು ಹಸು ಇದ್ದಾವೆ.
ಇವೇ ಅಣ್ಣ ಇದು ವೆರೈಟಿ ಯಾಕೆ ಕಟ್ಟಿದ್ದೀರಾ? ಹಾಂ ಹಾಂ ಇವು ಮಲೆನಾಡು ಗಿಡ್ಡಗಳು ನೋಡಿ, ಇವು ತುಂಬ ಚೆನ್ನಾಗಿದ್ದಾವೆ.
ಹಾಂ, ಮಲೆನಾಡು ಗಿಡ ಅಣ್ಣ.
ಈ ಜಾತ್ರೆಗೆ ಇವು ಸ್ಪೆಷಲ್ ಅನ್ಸುತ್ತೆ ನನಗಂತೂ.
ಹೌದಣ್ಣ, ಹ್ಞೂ ಅಣ್ಣ, ಹೌದಣ್ಣ ಹೌದಣ್ಣ.
ಹ್ಞೂ ಬಾಬುರೆಡ್ಡಿ ಅಣ್ಣ, ನಿಮ್ಮ ಸ್ವಂತ ಊರು ಯಾವ ಅಂದ್ರೆ?
ಹಾಂ, ಚಿಂತಾಮಣಿ ಅಣ್ಣ ನಮ್ಮದು.
ಚಿಂತಾಮಣಿನೇ.
ಹಾಂ, ಚಿಂತಾಮಣಿ ಟೌನೇ ಅಣ್ಣ ನಮ್ಮದು, ಟೌನಲ್ಲೇ ಇರೋದು ನಾವು.
ಹಾಂ ಹಾಂ ಅಣ್ಣ, ಚಿಂತಾಮಣಿಯಲ್ಲಿ ಒಳ್ಳೆ ಜ ಒಂದು ಸಂತೆನೇ ನಡೀತದೆ ಅಲ್ವಾ?
ಆ ಸಂತೆನ ಈ ನಡುವೆ ಸ್ವಲ್ಪ ಹೈಲೈಟ್ ಮಾಡಿದ್ದೆ ನಾನಣ್ಣ.
ಹಾಂ ಹಾಂ
ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಸ್ವಲ್ಪ ಎಲ್ಲ ಹೈಲೈಟ್ ಮಾಡಿದ್ದೀನಿ.
ಹಾಂ ಅಣ್ಣ, ಯಾವಾಗ ನಡೀತೆ ಜ ಸಂತೆ ಅದು?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ಸಂತೆ ಅಣ್ಣ. ಭಾನುವಾರ ಅಣ್ಣ,
ಭಾನುವಾರ, ಬರೀ ಭಾನುವಾರ ಮಾತ್ರ ಅಷ್ಟೇ.
ಭಾನುವಾರ ಅಣ್ಣ. ಹಾಂ, ಭಾನುವಾರ
ಹಾಂ ಅಣ್ಣ, ಮತ್ತೆ ಹಾಗೆ ತೋರಿಸ್ ಬನ್ನಿ. ಅದಾವ ಪುಂಗ್ನೂರು ಕರುಗಳವು.
ಅಣ್ಣ. ಇವು ಬಂದ್ಬಿಟ್ಟು ಮನೇಲಿ, ನಮ್ಮ ಮನೆಯಲ್ಲೇ ಹುಟ್ಟಿದ ಕರು ಇದು.
ಹಾಂ ಹಾಂ
ಮಲ್ನಾಡು ಗಿಡ್ಡ ಹುಟ್ಟಿರೋ ಕರು.
ಹಾಂ
ಒಂದು ಏಯ್ಟಿ ಪರ್ಸೆಂಟ್ ಪುಂಗ್ನೂರ್ಗೆ ಬರ್ಬೋದು, ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಇದು ಮಾರಾಟಕ್ಕಿಲ್ಲ ಅಣ್ಣ, ಶೋಕಿಗೆ ತೊಗೊಂಬಂದಿರೋದು.
ಬರೀ ಶೋಕಿಗೆ ಇಟ್ಕೊಂಡಿದ್ದೀರಾ?
ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಇದು ಪ್ರಾಣ ಇರೋರ್ಗು ವ್ಯಾಪಾರ ಇಲ್ಲ ಅಣ್ಣ.
ಹಾಂ ಹಂಗಂತೀರಾ?
ಹಾಂ, ಕೊಡಲ್ಲ ಅಣ್ಣ, ಕೊಡಲ್ಲ ಅಣ್ಣ.
ಯಾಕಣ್ಣ ಹಂಗನ್ಬಿಟ್ರಿ?
ಅದೇನ ಕೊಡೋ ಕೊಡಬಾರ್ದು ಅಂತ ಇಲ್ಲ, ಕೊಡಮಣ್ಣ ಅಣ್ಣ, ಅದಕ್ಕೆ ವ್ಯಾಪಾರ ಇಲ್ಲ. ಹಾಂ, ಇಲ್ಲ, ಕೊಡಲ್ಲ ಅದನ್ನ.
ಯಾಕಂದ್ರೆ ಅವ್ರಿಗೆ ಅಣ್ಣ ಇನ್ನೊಂದು ಹೇಳ್ತೀನಿ ಕೇಳ್ರೆ,
ಅಣ್ಣ ಶೋ ಶೋಕಿಗೆ ಬಂದಿದೆ ಅಷ್ಟೇ.
ಬರೀ ಶೋಕಿಗೆ ಮಾತ್ರ ಅಷ್ಟೇ ಅಣ್ಣ.
ಜಾತ್ರೆಗೆ ಬಂದ್ಮೇಲೆ ಮಾರ್ಬೇಕಪ್ಪ.
ಇಲ್ಲ ಕೊಡಲ್ಲ ಅದನ್ನ. ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಅದನ್ನ ಅದೊಂದು ಕೊಡಲ್ಲ ಅಣ್ಣ, ಅದೊಂದು ಕೊಡಲ್ಲ.
ಮಾರ್ಬೇಕಂತಾನೆ ತಗೊಂಬರ್ಬಾರ್ದು ಅಲ್ವಾ ಅಣ್ಣ? ಅದೊಂದು ಕೊಡೋದಿಲ್ಲ ಅಂದ್ಮೇಲೆ ಅವ್ರ ಕೈಯಾಸೋದು.
ಇದು ಅಣ್ಣ, ಇದು ಏನಂದ್ರೆ
ಹಾ
ಬಂದ್ಮೇಲೆ ನಮ್ಮ ಹತ್ರ ಕೇಳಿದ್ರೆ ಕೊಡ್ಬೇಕು ತಾನೆ ಅವಾಗ?
ಅಣ್ಣ, ನಿಮ್ಮಂತ ಕೇಳಿದ್ರು ಕೊಡೋದಿಲ್ಲ ಅಂದ್ಮೇಲೆ ಏನ್ ಮಾಡ್
ಅಂದ್ರೆ
ಯಾಕೆ ಕೊಡ್ಬೇಕು? ಮನೇಲಿ ಇಟ್ಕೊಳಕ್ ಅವ್ರ.
ಇವಾಗ ಇವಾಗ ನಿಮ್ ಸ್ನೇಹಿತರು ಅಂತೀರಪ್ಪ, ನಿಮ್ ಸ್ನೇಹಿತರು ಪ್ರಾಣ ಹೋಗೋರ್ಗು ನೀವು
ಹಾ,
ಇದು ಇದು ಜೊತೆಗೆ ಇಲ್ಲಿ ಅಂತ ತಗೊಂಬಂದಿನಿ ಅಣ್ಣ ನಿನ್ನೆ, ಅದು ಕೊಡ್ತೀನಿ
ನಿಂತ್ಕೊಂಡಿರ್ತೀರಾ ಅಣ್ಣ? ಅಣ್ಣ ಇದೇನ್ ಹೇಳ್ತದೆ ಅಣ್ಣ? ಇದು ಪುಂಗ್ನೂರೇ ಅಲ್ವಾ?
ಅಣ್ಣ. ಈ ಪುಂಗ್ನೂರು ಅದೇ ಮಲ್ನಾಗಿಡ ಕಾಸಾಗಿಲ್ಲ ಅಣ್ಣ, ಹ್ಞೂ ಕಾಸಾಗಿಲ್ಲ ಅಣ್ಣ.
ಇದು ಕ್ರಾಸ್ ಆಗಿರೋದಣ್ಣ? ಹಾ ಹಾ
ಇರೋ ಮಾತ್ರ ಹೇಳ್ಬೇಕಣ್ಣ, ಯಾಕಂದ್ರೆ ಗೊತ್ತಿರೋರು ಇರ್ತಾರೆ.
ಹಾ
ನಾವು ಹೇಳ್ ನಾವು ಹೇಳ್ಬಿಡೋದೆಲ್ಲ ಮಾಡಬಾರ್ದು. ಹ್ಮ್ ಹಾಂ ಇರೋದು ಹೇಳ್ಬೇಕು, ಯಾಕಂದ್ರೆ ನಾವು ಇರೋದು ಹೇಳ್ಬೇಕಣ್ಣ.
ಹಾ ಹೌದಾ ಹಾ ಅಣ್ಣ, ತುಂಬಾ ಖುಷಿ ಆಗುತ್ತೆ ನಿಮ್ ಮಾತ್ರ ಈ.
ಇದು ಬಂದು ಪುಂಗ್ನೂರು ಕ್ರಾಸ್ ಅಣ್ಣ, ಇದು ಪುಂಗ್ನೂರಲ್ಲಿ ಹುಟ್ಟಿರೋ ಪುಂಗ್ನೂರಲ್ಲಿ ಹುಟ್ಟಿರೋ ತಳಿ ಇದು ಹೋರಿಕರ.
ಹಾ ಹಾ ಹಾ
ಮತ್ತೆ ಇದು ಇದು ನಿನ್ನೆ ಕೊಟ್ಟಿದ್ದೀನಿ ಒಂದು ಇಪ್ಪತ್ ಒಂದು ಇಪ್ಪತ್ತೈದಕ್ಕೆ.
ಹಾ ಅಣ್ಣ, ಇದು ಸೀಮೆ ಸಕರನಾ?
ಎಲ್ಲ ಅಣ್ಣ, ಇದು ಮಲ್ನಾಗಿಡ ಕರ.
ಅದು ಮಲ್ನಾಡ್ ಗಿಡದ ಕರ.
ಇದು ಒಂದು ಇಪ್ಪತ್ತೈದು ಕೊಟ್ಟಿದ್ದೀನಿ.
ಹ್ಞೂ ಅಣ್ಣ.
ಇವಿನ್ನ ಕರುಗಳನ್ನ ಕೊಟ್ಟಿಲ್ಲ.
ಅಣ್ಣ, ಇವು ಎಷ್ಟು ಹೇಳ್ತಾ ಇದಾರೆ ಅಣ್ಣ ರೇಟು?
ಒಂದು ಇಪ್ಪತ್ತೈದು ಕೊಟ್ಟಿದ್ದೀನಿ ಅಣ್ಣ.
ಒಂದು ಇಪ್ಪತ್ತೈದು.
ಹಾಂ, ನಾಲ್ಕು ನಾಲ್ಕಲ್ಲ ಅಣ್ಣ.
ಎಷ್ಟೆಲ್ಲ ಆಗೋಣ? ನಾಲ್ಕು ನಾಲ್ಕಲ್ಲು.
ಹ್ಞೂ ಅಣ್ಣ.
ಬಬಣ್ಣ, ಈ ಜಾತ್ರೆಗೆ ಇಷ್ಟೊಂದು ಖುಷಿ ಖುಷಿಯಾಗಿ ಕಟ್ಟಿದ್ದೀರಾ, ನಮ್ಗಂತೂ ತುಂಬಾ ಖುಷಿ ಆಯ್ತು.
ಹ್ಞೂ ಅಣ್ಣ, ಈಗ ನಾವು ಪ ಒಂದು ಸುಮಾರು ಹತ್ತು ವರ್ಷ ಏನೋ ಕಟ್ತೀವಿ ಅಣ್ಣ ಇದಕ್ಕೆ.
ಯಾರಾದ್ರೂ ಕೈಯಾಸಿರೋರು ಇದ್ರೆ ಜಾಸ್ತಿ ಖುಷಿ ಆಗುತ್ತಲ್ವಾ?
ಅಣ್ಣ ಅಣ್ಣ ಇಲ್ಲೇ ಅಣ್ಣ, ಇಲ್ಲ ಪರವಾಗಿಲ್ಲ, ನಾವು ಒಬ್ಬರೇ ಅಂತಲ್ಲ ಈ ಜಾತ್ರೆಯಲ್ಲಿ ನಮ್ಮಂತ ನೂರಾರು ಜನ ಕಟ್ಟಿದ್ದಾರೆ.
ಹಾ
ಈ ಜಾತ್ರೆಗೆ ಅಂತಾನೆ ದನ ಕಟ್ಟಿ ಮಾಡಿಯವರು ಇದ್ದಾರೆ.
ಹ್ಮ್ ಹೌದಣ್ಣ,
ಅದರಲ್ಲಿ ಕಮ್ಮಿಗೆ ಮಾಡ್ದೋ ಇದ್ದಾರೆ, ಲಾಭ ಮಾಡ್ತಾ ಇದ್ದಾರೆ. ಆದ್ರೆ ಕಾಯಿಸ್ಕಂತ ಈ ಜಾತ್ರೆ ಬೇಜಾನ್ ಜನ ಮಾಡ್ತಾರೆ, ಬೇಜಾನ್ ಜನ ಮಾಡ್ತಾರೆ.
ಬೇಜಾನ್ ಜನ ಮಾಡ್ತಾರೆ,
ನಾವು ಒಬ್ರೇ ಅಂತ ಹೇಳ್ಬೇಡಣ, ಯಾಕಂದ್ರೆ ನಾವು ಒಬ್ರೇ ಅಂತ ಹೇಳಿದಲ್ಲ, ನಮ್ಮಂತವ್ರು ಬೇಜಾನ್ ಜನ ಕಟ್ಟೋಣ ಇಲ್ಲಿ.
ಯಾವ್ದು ಇರಲ್ಲ, ಕಟ್ಟೋರು ಇದ್ದಾರೆ.
ಸುಮಾರು ನಾವು ಹತ್ತು ಹನ್ನೊಂದು ಜೊತೆ ಕಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವರು ನಮ್ಮ ತರನೇ ಹತ್ತು ಜೊತೆ ಕಟ್ಟವ್ರೆ, ಐದು ಜೊತೆ ಕಟ್ಟವ್ರೆ, ಆರು ಜೊತೆ ಕಟ್ಟವ್ರೆ. ಶೋಕಿಗೆ ಒಂದ್ ಜೊತೆ ತಗೊಂಬಂದು ಮಾರೋರು ಅವ್ರೆ.
ಹೌದಣ್ಣ, ಯಾಕಂದ್ರೆ ರೈತರ ಮಕ್ಕಳಿಗೆ ಗೊತ್ತದು ಅದ್ರ ಬೆಲೆ.
ಚೆನ್ನಾಗಿ ಮಾಡ್ತಾರೆ ಅಣ್ಣ ಜಾತ್ರೆ. ಹೌದಣ್ಣ, ಇದು ಗಡಿಭಾಗದಲ್ಲಿ ಐತೆ ಸ್ವಲ್ಪ ಜಾತ್ರೆ, ಅಷ್ಟೊಂದು ಜೋರಾಗಿ ಗೊತ್ತಿಲ್ಲ ಜನಗಳಿಗೆ.
ಹಾಂ, ಜನಗಳಿಗೆ ಗೊತ್ತಿಲ್ಲ.
ಇವಾಗ ಇವಾಗ ಸ್ವಲ್ಪ ತಿಳುವಳಿಕೆ ಬರ್ತಾ ಇದೆ.
ಹ್ಞೂ ಅಣ್ಣ, ತುಂಬ ಖುಷಿ ಆಗುತ್ತಣ್ಣ ನಿಮ್ಮನ್ನು ಭೇಟಿಯಾಗಿ.
ಹೋಗೋಣ ಹೋಗೋಣ ಇರ್ಲಣ್ಣ.
ಹಾಗೆ ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ತೀನಿ, ನಮ್ಗೆ ತುಂಬ ಖುಷಿ ಆಗುತ್ತೆ.
ಹೋಗೋಣ. ಹೌದಣ್ಣ,
ನಾವು ಬಸವಣ್ಣನ ಸೇವೆ ಮಾಡ್ತೀವಿ, ಯಾಕಂದರೆ ನಮಗೂ ಅದೊಂಥರ ಖುಷಿನೇ ಆಯಿತಾ.
ಹೌದಣ್ಣ. ಹಾಂ ಹಾಂ
ನಾವು ಎಲ್ಲ ಸಾಕು ಬಿಟ್ಬಿಟ್ಟಿದ್ದೀವಿ, ನಾವೇ ನಾವು ಎಲ್ಲ ಸಾಕು ಬಿಟ್ಬಿಟ್ಟಿದ್ದೀವಿ.
ನಿಮ್ದು ಯಾವ ಚಾನಲ್ ಅಣ್ಣ?
ನಿಮ್ಮನ್ನ ನೋಡ್ಕೊಂಡ್ ಬಂದಿದ್ದಾರೆ.
ಹಾಂ
ನೋಡಿ, ಇವರು ವೈಟ್ ಫೀಲ್ಡ್ ಅಂತ ನಮ್ಮ ಸ್ನೇಹಿತರು ನಮ್ ನೋಡ್ಕೊಂಡ್ ಬಂದವ್ರಂತೆ ಜಾತ್ರೆಗೆ.
ಹಾಂ
ಅವರು ನಮ್ ಸರ್, ಅವ್ರು ನಮ್ಮ ಮೋಹನ್ ಅಂತ,
ಹೌದಾ? ಹಾಂ
ಹಾಂ
ಪ್ರತಾಪ್ ಅಂತ,
ಹಾಂ
ಹಾಂ
ನಮ್ ರಾಮು ಅಂತ, ವೈಟ್ ಫೀಲ್ಡ್ ಇಂದ ಸಿದ್ದಾಪುರ ಅಂತ ಬಂದಿದ್ದಾರೆ.
ಹಾಂ ಅಣ್ಣ, ಇಲ್ಲ ಈ ಸತಿ ನಾವು ಸ್ವಲ್ಪ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಕೊಟ್ಟಿದ್ದಕ್ಕೆ ನಮ್ಮ ಮನಸ್ಸಿಗೆ ಹೇಳ್ತಾ ಇದೀವಿ.
ಹಾಂ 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 ಏ ಅಣ್ಣ, ಅಷ್ಟು ದೂರದಿಂದ ಹುಡ್ಕೊಂಬಂದೆ. ಹಾಂ
ಪರವಾಗಿಲ್ಲ, ಸ್ವಲ್ಪ ದೂರ ಬಾಳಿನ ಜನ ಬಂದವ್ರಣ್ಣ, ಬಂದವ್ರೆ.
ಬಂದಾರಣ್ಣ. ನಾನು ಆವಲ್ಲಿಂದ ನೋಡಿದೆ ಈ ಜಾತ್ರೆಗೆ ಒಂದು ಸ್ವಲ್ಪ ಪರವಾಗಿಲ್ಲ, ದೂರ ಬರ್ದಿಂದ ಬಂದಾರ, ಸಿಟಿ ಭಾಗದಿಂದನೂ ಎದ್ದು ಬಂದವ್ರೆ ಸುಮಾರು ಜನ.
ಹೌದಣ್ಣ, ಹೌದೌದು, ಹೌದಣ್ಣ. ಅಣ್ಣ ಎಲ್ಲ ತಗೊಂಬಂದವ್ರೆ ನೋಡಿ, ಪಕ್ಕದಲ್ಲೆಲ್ಲ ಹೊಸ್ಕೋಟವರೆಲ್ಲ, ಅವರೆಲ್ಲ ಹೊಸಕೋಟೆ ಅವರೆಲ್ಲ ಅವರೆಲ್ಲ ಬೇಜಾಂಗಡೆಯಿಂದ ಬಂದವರಣ್ಣ.
ಹಾಂ ಹಾಂ ಹೊಸ್ಕೊಂಡು ಹೊಸ್ಕೊಂಡ ಏನು ಪರವಾಗಿಲ್ಲ ಅಣ್ಣ ಈ ವ್ಯಾಪಾರ
ಅಣ್ಣ ಇದ್ರ ಲಾಭ ನಷ್ಟ ಏನಿಲ್ಲ, ಬಂದಿದ್ದೇವ, ಶೋಕಿ ಮಾಡಿದೀವ, ಮಾರಿದೇವ, ಹೋದ್ರು ಅಷ್ಟೇ.
ಏನಿಲ್ಲ, ಅಷ್ಟೇ ಮುಗೀತು ಅಣ್ಣ. ಹಾಗೆ ತೋರಿಸಿ.
ಇದರಲ್ಲಿ ಎತ್ತಲ್ಲಿ ಲಾಭ ಗೀಭ ಎಲ್ಲ ಪಡೆಯಕ್ಕಾಗಲ್ಲ ಅಣ್ಣ.
ಅಣ್ಣ, ನಿಮ್ಮನ್ನ ನೋಡಿ ಒಂದ್ ಜೊತೆ ಕಟ್ಟೋರು ಇವರು.
ಹಾಂ ಅಣ್ಣ, ಹಾಗೆ ಹಾಂ
ಹೌದಣ್ಣ. ಎತ್ತು ಎತ್ತು ಏನಂದ್ರೆ ಅಣ್ಣ, ಎತ್ತು ಯಾರು ರೈತ ವರ್ಷ ಪೂರ್ತಿ ಸಾಕ್ತಾನೋ ಆತ್ನಿಗೇನೋ ಅಷ್ಟ್ ನಾಲ್ಕು ಕಾಸು ಸಿಕ್ಕೋದು.
ಹಾಂ
ನಮ್ಮ ತರ ಇಲ್ಲಿ ತಂದು ಮಾರೋರ್ಗೆ ಲಾಭ ಸಿಗಲ್ಲ.
ಹಾಂ
ಆದ್ರೂ ಬಸವಣ್ಣ ಸೇವೆ ಮಾಡುವ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ ಅಷ್ಟೇ.
ಅಷ್ಟೇ.
ಅಂದ್ರೆ ವರ್ಷ ಪೂರ್ತಿ ನಮ್ಮ ಹತ್ರ ಒಂದ್ ಜೊತೆ ಎರಡು ಜೊತೆ ಇರ್ತವೆ, ಆದ್ರೆ ಹಿಂಗ ಹತ್ತು ಜೊತೆ ಹನ್ನೆರಡು ಜೊತೆ ಕಟ್ಟಕ್ಕಾಗಲ್ಲ.
ಹಾಂ
ಯಾರೋ ಪುಣ್ಯಾತ್ಮ ಕಟ್ಬೋದು, ಸಾಕ್ಬೋದೇನೋ ನಮ್ಗೆ ಗೊತ್ತಿಲ್ಲ.
ಒಂದೇ ಸರಿ ಜಾತ್ರೆ. ಹಾಂ
ಅದೇ ನಮ್ಮ ಕೈಯಲ್ಲಿ ಆಗಲ್ಲ. ನಾವು ಒಂದ್ ಜೊತೆ ಎರಡು ಜೊತೆ ಕಟ್ತೀವಿ, ಹೊಟ್ಟೆ ತುಂಬಾ ಹುಲ್ಲಾಕ್ತಿವಿ. ಈ ಜಾತ್ರೆ ಟೈಮಲ್ಲಿ ಒಂದ್ ತಿಂಗಳು ಮುಂಚೆ ತರ್ತೀವಿ, ಚೆನ್ನಾಗಿ ಸಾಕ್ತೀವಿ, ಮಾಡ್ತೀವಿ ಅಷ್ಟೇ.
ಅಷ್ಟೇ ಮಾಡ್ತೀವಿ ಅಷ್ಟೇ ಅಣ್ಣ.
ಹ್ಮ್ ಅಣ್ಣ ಎಲ್ಲ ಕೊಟ್ಬಿಡಿ, ಅವು ಲಾಸ್ಟಲ್ಲಿ ಒಂದ್ ಜೊತೆ, ಮತ್ತೆ ಇಲ್ಲಿ ಒಂದ್ ಜೊತೆ ಎರಡು ಜೊತೆ ಬಿಡಿ, ನಾವಿಲ್ಲ ಎಲ್ಲ ಕೊಟ್ಬಿಟ್ಟಿದ್ವಿ.
ಇವೆಲ್ಲ ಆಗೋಗಿದಾವ ಇದು? ಹಾಂ ಇಲ್ಲಿ ಇಲ್ಲಿ ಯಾವುದು ಇದು?
ಅದೇ ಇವು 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 ಈ ಕಡೆ ಇದೆ.
ಇವನ್ ಜೊತೆ.
ಹಾ, ಇನ್ನೆಲ್ಲ ಕೊಟ್ಬಿಡ್ತೀವಿ ಅಣ್ಣ.
ಹಾಂ ಇನ್ನೆಲ್ಲ ಕೊಟ್ಬಿಟ್ಟಿದ್ದೀರಾ.
ಹಾ, ಎಲ್ಲ ಕೊಟ್ಬಿಟ್ಟಿದ್ವಿ.
ಹ್ಮ್ ನೋಡಿ ಸ್ನೇಹಿತರೆ, ಇವತ್ತು ಬಾಬಿ ರೆಡ್ಡಿ ಅವ್ರನ್ನ ಭೇಟಿಯಾಗಿ ನಂಗೆ ತುಂಬಾ ಖುಷಿ ಆಯ್ತು.
ಇವತ್ತು ನೈಟ್ ಎಲ್ಲ ಖಾಲಿನೂ ಆಗೋಗ್ಬಿಡ್ತವೆ. ಹಾ, ಇವತ್ತು ನೈಟ್. ಹಾಂ
ಈ ಭಾಗದಲ್ಲಿ ಯಾಕಂದರೆ ಈ ಜಾತ್ರೆ ತುಂಬ ಪುರಾತನವಾದದ್ದು, ತೋರಿಸ್ತಾ ಇದ್ದೀನಿ. ನಾನು ಈ ವರ್ಷ ಮೊದಲನೇ ಬಾರಿಗೆ ಬಂದಿರೋದು.
Thanks ಅಣ್ಣ.
ಪಾಪ ಸ್ನೇಹಿತರೆಲ್ಲ ಬಂದಾರೆ ಹುಡ್ಕೊಂಡು, ಹಾಂ ಒಳ್ಳೆ ಮಾಹಿತಿ ಕೊಟ್ಟರು ನಮ್ಮ ಬಾಬುರೆಡ್ಡಿ ಬಾಬುರೆಡ್ಡಿ ಅವರು.
ಬನ್ನಿ ಒಂದು ಐದು ನಿಮಿಷ.
ತುಂಬ ಖುಷಿ ಆಯ್ತು ಬಾಬಾ ಅಣ್ಣವ್ರೆ.
Thanks ಅಣ್ಣ.
ಹಾಂ ಇದೇ ಥರ ನಾನು ಬರ್ತಾ ಇರ್ತೀನಿ ಇನ್ಮೇಲೆ.
ಹಾಂ ಹಾಂ ನಿಮಗೂ ಒಳ್ಳೆ ಫಾಲೋವರ್ಸ್ ಬರಲಿ. ನೀವು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು. ನಾವು ಏನೋ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ, ಇವತ್ತೊಂದು ಹದಿನೈದು ಜನ ಹದಿನೈದು ಸಾವಿರ ಜನ ನನಗೆ ಫಾಲೋವರ್ಸ್ ಆಗವ್ರೆ. ಅವ್ರಿಗೆಲ್ಲ ನಿಮ್ಮ ಚಾನಲ್ ಮುಖಾಂತರ thanks ಹೇಳ್ತೀನಿ. ಯಾಕಪ್ಪ ಅಂದ್ರೆ ನಾವು ಇದು ಒಂದು ಹಳ್ಳಿಯ ಸೇವೆ ಅಷ್ಟೇ, ಏನೋ ನಮ್ಗೆ ಗೊತ್ತಿರೋ ಮಾಹಿತಿ ತಿಳಿಸ್ತಾ ಇರ್ತೀವಿ.
ಎಲ್ರಿಗೂ ಹಾಂ
ಅದರಿಂದ ಪರವಾಗಿಲ್ಲ, ಸ್ವಲ್ಪ ಜನ ಮಾಹಿತಿನ ಪಡ್ಕೊಂಡವ್ರೆ ಅನ್ನೋ ಒಂದು ಉದ್ದೇಶ ನಮ್ಗೈತೆ. ಏನೋ ಈ ಸೇವೆ ಮಾಡ್ತಾ ಇರ್ಬೇಕು. ನಮ್ಗೆ ನಾವ್ ಹೇಳೋದಂದ್ರೆ ನಮ್ಮ ಕೊನೆ ಉಸಿರೋ ಗಂಟ ಈ ಬಸವಣ್ಣ ಸೇವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ ನಮ್ದು.
ತುಂಬ ಖುಷಿ ಆಯ್ತು ಅಣ್ಣವ್ರೆ, ತುಂಬ ಧನ್ಯವಾದಗಳು.
ಹ್ಞೂ ಅಣ್ಣ, Thanks ಅಣ್ಣ.
ನಾನು ಬರ್ತಾ ಇರ್ತೀನಿ ಇನ್ಮೇಲೆ.
ಬರ್ಲಿ ಅಣ್ಣ, ಬರ್ಲಿ ಅಣ್ಣ, ಬರ್ಲಿ ಅಣ್ಣ.
ಹಾಂ ತುಂಬ ಧನ್ಯವಾದಗಳು ಅಣ್ಣವ್ರೆ.
ಹ್ಞೂ thanks ಅಣ್ಣ.